ಕಂಡಿದ್ಲು ಅವ್ರ ಪಪ್ಪ ಇದನ್ನೆಲ್ಲ ಹಚ್ಚಿದ್ದಾರೆ. ಈಗ ನೋಡ್ರಿ ಅವ್ರು ಬರ್ತಿದ್ದಾಳೆ. ಚಿನ್ನು ಬಾ ಚಿನ್ನು. ಹ್ಞೂ ಚಿನ್ನ, ಏನಿದು? ಯಾರು ಹಚ್ಚಿದಾರೆ ಇದನ್ನೆಲ್ಲ? ಹಾಂ, ಯಾ ಪಪ್ಪ ಏನೈತಿ?
ಅಮ್ಮ ಮಾವಿನ ಮಾವಿನ ಇಷ್ಟ.
ಮಾವಿಂದ ಇಷ್ಟ. ಮತ್ತೇನು ಇಷ್ಟ? ಏನೇನು ಹಚ್ಚಾರ ಪಪ್ಪ ನಿನಗೆ? ಒನ್ ಟು ತ್ರೀ ನಂಬರ್ಸ್ ಹಚ್ಚಾರ ನೋಡ್ಕಂದ.
ಅಮ್ಮ ಮಾವಿನ
ಅವೋ ಎಲ್ಲದವು ಹಣ್ಣು? ಇಲ್ಲದವು ನೋಡು. ಎಲ್ಲದಾವ ನೋಡು ಹಣ್ಣು, ಎಲ್ಲದಾವ ನೋಡ್ಕಂದ. ಹಣ್ಣು ಎಲ್ಲದಾವು?
ಇಷ್ಟ.
ಅದು ಇಷ್ಟ ನಿನಗೆ. ಮತ್ತೇನು ಇಷ್ಟ ಕಂದ?
ಏನು
ಪೂವ ಪೂವ ಅದಾವ ನೋಡ್ಕಂದ. ಇಲ್ಲಿ ಕೆಳಗೆ ಎಲ್ಲದಾವ ಫ್ಲವರ್ಸ್? ಪೂವ ಪೂವ ಎಲ್ಲದಾವ ಕಂದಮ್ಮ? ಏ ಫ್ಲವರ್ ಫ್ಲವರ್ ರೋಜ್
ಬರನು
ಅಲ್ಲದವೇನು ಚಿನ್ನು ಚಿನ್ನು? ಹೌದಲ್ಲ,
ಇದು ದೊಡ್ಡ.
ದೊಡ್ಡ ಬಲೂನ್. ಮತ್ತೇನೇನದಾವು? ಅಣ್ಣ ಅಣ್ಣ ನೋಡಿ ಏನೇನು ತೋರಿಸ್ತಿದ್ದಾನೆ ಕಂದ ಮೇಲೆ. ಇಲ್ಲಿ ಮೇಲೆ ಅಣ್ಣ ಏನೇನೋ ತೋರಿಸ್ತಿದ್ದಾನೆ ನೋಡು. ಅಲ್ಲಿ ಅಣ್ಣ ಏನೋ ತೋರಿಸ್ತಿದ್ದಾನೆ ನೋಡು. ಏನೇನು ತೋರಿಸ್ತಿದ್ದಾನ ಅಣ್ಣ?
ಮೆಹಂದಿ.
ಮೆಹಂದಿ ತೋರಿಸ್ತಿದ್ದಾನ. ಕಣ್ಣೆಲ್ಲ ಚಿನ್ನು?
ಕಣ್ಣು ಕಣ್ಣು ಕಣ್ಣು.
ಹ್ಞೂ ಏ ಕಣ್ಣು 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 ಐ ಕಣ್ಣು.
ಅಯ್ಯ
ನಿನ್ ನಿನ್ ನೀ ತೋರ್ಸಮ್ಮ ಎಲ್ಲೈತಿ? I I ಎಲ್ಲೈತಿ ತೋರಿಸು.
ಅಯ್ಯ.
ನಿಂದು ನಿಂದು ಕಣ್ಣು ಎಲ್ಲೈತಿ? ನಿನ್ನ ಕಣ್ಣು ಸೋನು ಅಮ್ಮನ ಕಡೆ ತಿರುಗಿ ತೋರಿಸು. ನಿನ್ನ ಕಣ್ಣೆಲ್ಲೈತಿ? ವಾವ್. ಮೂಗು ಮೂಗು ಎಲ್ಲೈತಿ ಚಿನ್ನಮ್ಮಂದು? ಇಲ್ಲ, ಅಮ್ಮನ ತೋರಿಸ್ಬೇಕು. ಅಮ್ಮಂಗೆ ತೋರಿಸೆ, ಅಮ್ಮನ ಕಡೆ ತೆಗಿ ತೋರಿಸು. ಚಬ್ಬಿ ಚಿಕ್ ಎಲ್ಲೈತಿ? ಚಬ್ಬಿ ಚಿಕ್.
ಚಬಿಟಿಕ.
ಹಾಂ, ಆಮೇಲೆ ಟೀ ಟೀ ಟೀತ್ ಟೀ ಟೀ ಟೀತ್. ಹಾಂ, ಲಿಪ್ಪಿ.
ಮಂಗಳು.
ಒಪ್ಪೋ ಮಂಗಣ್ಣ ಐತೆನಲ್ಲಿ? ಹೌದವ್ವ. ಏನದು ಪೌಡ್ರ್ ನೀನೇ ಹಚ್ಕೊಂಡು ಏನು ಮೇಕಪ್ ನೀನೇ ಮಾಡ್ಕೊಂಡಿಯ?
ಮಯ್ಯ.
ಹ್ಞೂ
ನಿಂಗ ನಂಗ ಮಾಸ್.
ನೀನೇ ಮಾಡ್ಕೊಂಡು?
ಹ್ಮ್.
ಹ್ಞೂ ನೀನೇ ರೆಡಿ ಹಾಕಿಯೇನು?
ಪಪ್ಪನ ದಾದ.
ಏ ಚಿನ್ನ, ನೀನು ಹ್ಯಾಂಡ್ಸ್ ತೋರಿಸು. ಹೇರ್ ಹೇರ್ ಕೂದಲು ಹೇರ್. ಹಾಂ, ಕಿಪ್ಪಿ ಹಾಕೊಂಡೇನು ಕೂದಲಿಗೆ? ಕಿವಿಯಲ್ಲೇ ತೋರಿಸ್ ಬಂಗಾರ ನಿಂದು ಚಿನ್ನ ಕಿವಿ. ಡುಮ್ಮ ಡುಮ್ಮ ಎಲ್ಲೈತಿ ಬಂಗಾರಿದು?
ದುಮ್ಮ.
ಹ್ಞೂ ಡುಮ್ಮ. ಮತ್ತು ಬಮ್ಮಿ?
ಮಮ್ಮಿ.
ಹ್ಞೂ ಬಮ್ಮಿ ಎಲ್ಲೈತಿ?
ಮಮ್ಮಿ.
ಎಲ್ಲೈತಿ ಚಿತ್ತಮ್ಮನ ಬಮ್ಮಿ ಎಲ್ಲೈತಿ?
ಮಾಮ.
ವಾ ಏನು ಬೇಕು? ಹ್ಞೂ ರ್ಯಾಬಿಟ್ ಎಲ್ಲೈತೆ ಕಂದ? ರ್ಯಾಬಿಟ್ಟು, ಅನಿಮಲ್ಸ್ ರ್ಯಾಬಿಟ್ ಇಷ್ಟ? ಅಯ್ಯೋ ಇಲ್ಲಿ ಐತಿ. ಅಯ್ಯೋ ಕಂದ, ಎರಡೆರಡು ರ್ಯಾಬಿಟ್ ತೋರಿಸ್ತೀಯಲ್ಲ. ಇಲ್ಲಿ ರ್ಯಾಬಿಟ್ ಐತಿ, ಅಲ್ಲಿ ರ್ಯಾಬಿಟ್ ಐತಲ್ಲ ಚಿನ್ನ. ಎಲ್ಲೈತಿ? ವೆರಿ ಗುಡ್ ವೆರಿ ಗುಡ್ ಕಂದಮ್ಮ. ಹೌದಮ್ಮ, ಎರಡೆರಡು ರ್ಯಾಬಿಟ್ ಐತಿ ನೋಡ್ಕಂದ. ಹ್ಞೂ ಹ್ಞೂ ಆ್ಯಪಲ್. ಮತ್ತು ಎಲ್ಲಿ ಆ್ಯಪಲ್? ಇಲ್ಲಿ ಟೊಮೊಟೊ ಐತಿ ನೋಡ್ಕಂದ. ಇಲ್ಲಿ ಟೊಮೊಟೊ ಐತಿ, ಅಲ್ಲಿ ಟೊಮೊಟೊ ಐತಿ. ಇಲ್ಲಿ ಐತಿ ನೋಡಿ ಟೊಮೆಟೊ. ಟೊಮೆಟೊ ಐತಿ ಅಲ್ಲಿ. ಫ್ರೂಟ್ಸ್ನಾಗ ಐತಿ ನೋಡಿ ನೋಡಿ ಇಲ್ಲಿ ಇಲ್ಲಿ ಟೊಮೊಟೊ ಐತಿ, ಆಪಲ್ ಆಪಲ್ ಐತಿ. ಹೌದಿಲ್ಲ?
ಅಪ್ಪಯ್ಯ.
ಹಾಂ,
ಟೊಮೊಟೊ ಐತಾ?
ಹ್ಞೂ, ಟೊಮೊಟೊ, ಟೂ ಟು ಟೊಮೊಟೊ ಐತೆ ನೋಡಲ್ಲ.
ಟೊಮಾಟೊ. ಟು ಟು ಟೊಮೊಟೊ.
ಹ್ಞೂ, ಇಷ್ಟ ಚಿನ್ನ ನಿನಗಿದು? ಓಕೆ, ಹಿಂಗೆ ಡನ್ ಮಾಡ್ಸಿನಿ, ಹಿಂಗೆ ಮಾಡು. ಓದ್ತೀಯಾ? ಡನ್, ವೆರಿ ಗುಡ್ ಬಂಗಾರ.